ವಿದ್ಯುತ್ ತಂತಿ ತಗಲಿ ಕಾಡಾನೆ ಸಾವು. ಕೃಷ್ಣಗಿರಿ ಜಿಲ್ಲೆಯ ಡೆಂಕಣಿಕೋಟೆ ಸಮೀಪದಲ್ಲಿ ಚಂದನಪಲ್ಲಿಯಲ್ಲಿ ಘಟನೆ ನಡೆದಿದೆ. ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯ ಡೆಂಕಣಿಕೋಟೆಯಲ್ಲಿ 10 ವರ್ಷದ ಕಾಡಾನೆ ಸಾವನ್ನಪ್ಪಿದೆ. ಆನೆಗಳು ಆಹಾರವನ್ನ ಅರಸಿ ಬಂದಿದ್ದ ವೇಳೆ ಕಾಡಾನೆ ಸಾವನ್ನಪ್ಪಿದೆ. ಕೃಷ್ಣಗಿರಿ ಜಿಲ್ಲೆಯ ಡೆಂಕಣಿಕೋಟೆ ಜವಳಗೆರೆ ಅರಣ್ಯ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯ ಕಾಡಾನೆಗಳು ವಾಸವಾಗಿವೆ. ಸಾಮಾನ್ಯವಾಗಿ ರಾತ್ರಿ ವೇಳೆ ಆಹಾರವನ್ನ ಅರಸಿ ಕಾಡಾನೆಗಳು ಬರುತ್ತೆ. ಈ ಹಿಂದೆ ತೋಟಗಳಲ್ಲಿ ಕೃಷಿ ಬೆಳೆಗಳನ್ನು ತಿಂದು ಬೆಳೆ ನಾಶ ಮಾಡಿದೆ. ನಿನ್ನೆ ರಾತ್ರಿ ಕಾಡಾನೆಗಳು ಆಹಾರವನ್ನ ಹುಡುಕುತ್ತಾ ಬಂದಾಗ ಒಂದು ಕಾಡಾನೆ ವಿದ್ಯುತ್ತನ್ನು ಸ್ಪರ್ಶಿಸಿ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಇಂದು ಬೆಳಗ್ಗೆ ಸತ್ತ ಆನೆಯ ಶವನ್ನ ಕಂಡು ಚಂದನಪಲ್ಲಿ ಗ್ರಾಮಸ್ಥರು ಡೆಂಕನಿಕೋಟ್ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ತಿಳಿಸಿದ್ದಾರೆ.